ಬಾಗಲಕೋಟೆಜಿಲ್ಲೆ:ಹುನಗುಂದ ತಾಲೂಕಿನ ಸುಕ್ಷೇತ್ರ ಶ್ರೀವಿಜಯಮಹಾಂತೇಶ ಮೂಲಮಠ ಚಿತ್ತರಗಿ ಹಾಗೂ ಚಿತ್ತರಗಿ ಗ್ರಾಮದ ಸಮಸ್ತ ಸದ್ಭಕ್ತರ ವತಿಯಿಂದ ಪರಮತಪಸ್ವಿಲಿಂಗೈಕ್ಯ ಶ್ರೀವಿಜಯಮಹಾಂತ ಶಿವಯೋಗಿಗಳವರ 113ನೇ ಸ್ಮರಣೋತ್ಸವ ಹಾಗೂ ಜಾತ್ರಾ ಮಹೋತ್ಸವ ನಿಮಿತ್ತ ದಿನಾಂಕ ನವೆಂಬರ್ 15, 2024ರಂದು ಸಾಯಂಕಾಲ 6 ಗಂಟೆಗೆ ಅಡ್ಡಪಲ್ಲಕ್ಕಿ ಉತ್ಸವ ಹಾಗೂ ರಥೋತ್ಸವವು ಶ್ರೀಗುರುಮಹಾಂತ ಸ್ವಾಮಿಗಳು, ಶ್ರೀ ಸಂಗನಬಸವ ಶ್ರೀಗಳು, ರುದ್ರಮುನಿ ಶ್ರೀಗಳು, ಶ್ರೀಬಸವಲಿಂಗ ಮಹಾಸ್ವಾಮಿಗಳು ಸೇರಿ ಇತರೆ ಶ್ರೀಗಳ ದಿವ್ಯ ಸಾನ್ನಿಧ್ಯದಲ್ಲಿ ಸಕಲ ಧಾರ್ಮಿಕ ವಿಧಿ ವಿಧಾನದ ಮೂಲಕ ಸಂಭ್ರಮ ಸಡಗರದೊಂದಿಗೆ ಜಾತ್ರಾ ಮಹೋತ್ಸವವು ಜರುಗಿತು. ಈ ಜಾತ್ರಾ ಮಹೋತ್ಸವದ ವಿಶೇಷತೆ ಎಂದರೆ 28 ದಿನಗಳವರೆಗೆ ಪ್ರವಚನ, ಬಸವಪಟ ಕಟ್ಟುವುದು, ವಚನ ಸಂಗೀತ, ಅನುಭಾವಗೋಷ್ಠಿ, ವಚನ ಚಿಂತನಗೋಷ್ಠಿ, ಜಂಗಮದಾಸೋಹದಂತಹ ಕಾರ್ಯಕ್ರಮಗಳು ಸೇರಿ ಇತರೆ ಬಸವಪಥದ ಭಕ್ತಿಚಿಂತನೆ, ವಿಚಾರ ಸಂಕೀರ್ಣಗಳು ಜರುಗುತ್ತವೆ. ನಂತರ ರಥೋತ್ಸವ ದಿನದಂದು ಅಮರಾವತಿ ಗ್ರಾಮದಿಂದ ಕಳಸದ ಭಕ್ತಿ ಸೇವೆ, ಹಡಗಲಿ ಸದ್ಭಕ್ತರಿಂದ ಬಾಳೆಕಂಬ, ಹಿರೇಮಾಗಿ ಗ್ರಾಮದಿಂದ ನಂದಿಕೋಲು ಸೇವೆ, ಕಿರಸೂರ ಸದ್ಭಕ್ತರಿಂದ ತೇರಿನ ಹಗ್ಗದ ಸೇವೆ, ಹೀಗೆ ವೈವಿಧ್ಯಮ ಮತ್ತು ವಿಶಿಷ್ಟ ಭಕ್ತಿ ಸೇವೆಯನ್ನು ಜಾತ್ರೆಯು ಮೇಳೈಸಿಕೊಂಡಿರುತ್ತದೆ. ಏತನ್ಮಧ್ಯೆ ಜಾತ್ರಾ ಮಹೋತ್ಸವದ ಅಡ್ಡಪಲಕ್ಕಿ ಮತ್ತು ರಥೋತ್ಸವ ಉತ್ಸವವು ಚವಡಕ ವಾದ್ಯಮೇಳ, ಬಾಜಾಭಜಂತ್ರಿಗಳ ವಾದ್ಯಮೇಳ, ಕುದುರೆ ಕುಣಿತ ಹಾಗೂ ರಂಗು ರಂಗಿನ ಪಟಾಕಿ ಮತ್ತು ಸಿಡಿಮದ್ದುಗಳ ಅಬ್ಬರದಲ್ಲಿ ಕಳೆಗಟ್ಟು ಅತಿ ವಿಜೃಂಭಣೆ ಮತ್ತು ವೈಭವದಿಂದ ಜರುಗಿತು. ಹತ್ತಾರು ಗ್ರಾಮಗಳಿಂದ ಹರಿದು ಬಂದ ಭಕ್ತ ಸಾಗರವು ಅಡ್ಡಪಲಕ್ಕಿ ಮತ್ತು ರಥೋತ್ಸವದ ದರ್ಶನ ಪಡೆದು ಭಕ್ತಿಭಾವದಲ್ಲಿ ಲೀನರಾದರು. ಏತನ್ಮಧ್ಯೆ ಮಕ್ಕಳು ಜಾರುಬಂಡಿ ಮತ್ತು ನೆಗತೆದ್ಬೆಡ್ಡಲ್ಲಿ ಕುಣಿದು ಕುಪ್ಪಳಿಸಿ ಖುಷಿ ಪಡೆಯುತ್ತಿದ್ದರೆ, ಮಹಿಳೆಯರು, ಯುವತಿಯರು ಅಂಗಡಿಗಳಲ್ಲಿ ತಮ್ಮಿಷ್ಟದ ವಸ್ತುಗಳ ಖರೀದಿ ಭರಾಟೆಯಲ್ಲಿ ತೊಡಿಕೊಂಡಿರುವುದು ಕಂಡುಬಂತು. ನಂತರ ಜರುಗಿದ ವೇದಿಕೆ ಕಾರ್ಯಕ್ರಮದಲ್ಲಿ ನಿವೃತ್ತ ಗ್ರಾಮ ಲೆಕ್ಕಾಧಿಕಾರಿಗಳಾದ ಎಸ್.ಎಸ್. ನಾಲತ್ವಾಡರು ಬರೆದ ಸಾಧನೆ ಬದುಕಿಗೆ ದಾರಿ ಗ್ರಂಥದ ಬಿಡುಗಡೆ ಹಾಗೂ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಹಾಗೂ ಜಾತ್ರಾ ಮಹೋತ್ಸವಕ್ಕೆ ಮತ್ತು ಮೂಲಮಠಕ್ಕೆ ತನುಮನ ಧನದಿಂದ ಹಾಗೂ ದತ್ತಿದಾನ ದಾಸೋಹದಿಂದ ಸೇವೆಗೈದ ಸದ್ಭಕ್ತರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ನಂತರ ಶ್ರೀಗಳು ಆಶೀರ್ವಚನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಹಿರಿಯ ಮುಖ್ಯಸ್ಥರಾದ ಸಂಗಣ್ಣನಿಂಗನಗೌಡ್ರರು ನಿರೂಪಣೆ ಮತ್ತು ವಂದನಾರ್ಪಣೆ ನೆರವೇರಿಸಿದರೆ, ಶ್ರೀಗಳು, ಅತಿಥಿಗಳು ವೇದಿಕೆ ಅಲಂಕರಿಸಿದ್ದರು. ಒಟ್ಟಿನಲ್ಲಿ ಗ್ರಾಮದ ಹಿರಿಯರಾದ ಶಿವುಗಾದಿ, ಮಲ್ಲಣ್ಣ ಬಿಸರಡ್ಡಿ, ಮಲ್ಲಣ್ಣ ನಾಲತ್ವಾಡ, ಮಹಾಂತೇಶರೊಳ್ಳಿ, ಅಶೋಕ ಬೇವೂರ, ಸಂಗಣ್ಣ ಬಾಲರಡ್ಡಿ, ಮಹಾಂತೇಶ ಬಾರಡ್ಡಿ, ಸಂಗಪ್ಪ ಕಾಮ, ಮಹಾಂತೇಶ ಪೂಜಾರ, ಸಂದೀಪ ಮೇಟಿ, ಬಸವರಾಜ ವಾಲಿಕಾರ, ಎಚ್.ಡಿ ವೈದ್ಯ, ಬಸವರಾಜ ಬೇವೂರರು ಸೇರಿ ಇತರೆ ಹಿರಿಯರ ಉಪಸ್ಥಿತಿಯಲ್ಲಿ ಹಾಗೂ ಚಿತ್ತರಗಿ ಗ್ರಾಮದ ಮತ್ತು ರಾಜ್ಯ, ಜಿಲ್ಲೆ, ತಾಲೂಕಗಳ ಹತ್ತಾರು ಗ್ರಾಮಗಳ ಸದ್ಭಕ್ತರು, ತಾಯಂದಿರು, ಯುವತಿಯರು, ಯುವಕರು, ಮಕ್ಕಳ ಸಮ್ಮುಖದಲ್ಲಿ ಸಂಭ್ರಮ ಸಡಗರದಿಂದ ಸಂಪನ್ನಗೊಂಡಿತು. LOK NAYAKA Kannada news bureau report, Chittaragi.
ನಿಮ್ಮದಯ್ಯ, ಎಲ್ಲ ಮಾನಾಪಮಾನ ನಿಮ್ಮದಯ್ಯ, ಎಲ್ಲ ಬದುಕಿಗೆ ನೀವೇ ಆಶ್ರಯ ವಿಜಯ ಮಹಾಂತೇಶ. ಇವತ್ತಿನ ಈ ವರ್ಷದ 2013ನೇ ಸ್ಮರಣೋತ್ಸವ 2024ರ ವಿಜಯ ಮಹಾಂತ ಶಿವಯೋಗಿಗಳವರ 100 ಕಾರ್ಯಕ್ರಮ ಈಗ ಪ್ರಾರಂಭವಾಗುತ್ತದೆ. ದಾಸೋಹಿಗಳಾದಂಥ ನಮ್ಮ ಪ್ರಥಮ ದರ್ಜೆ ಗುತ್ತಿಗೆದಾರರು, ಸಮಾಜ ಸೇವಕರಾದಂಥ ರಾಯನಗೌಡ ಮಲ್ಲನಗೌಡ ತಾತರೆಡ್ಡಿಯವರು ಕೂಡ ವೇದಿಕೆಯನ್ನು ಹಂಚಿಕೊಂಡಿದ್ದಾರೆ. ಸಾಧನೆಗೆ ಬದುಕಿಗೆ ಹಿತನುಡಿಗಳು ಅನ್ನುವಂತಹ ಒಂದು ಪುಸ್ತಕವನ್ನು ರಚಿಸಿದಂತ ನಮ್ಮ ಗ್ರಾಮದ ಹಿರಿಯರು, ಕಂದಾಯ ಇಲಾಖೆಯ ನಿವೃತ್ತ ಅಧಿಕಾರಿಗಳಾದಂಥ ಯಶಸ್ಸು ನಾಲ್ಕನವರು ಬಂದು ವೇದಿಕೆಯನ್ನು ಹಂಚಿಕೋಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಆ ಹಿರಿಯರು ನಮ್ಮ ಕಾರ್ಯಕರ್ತರು ವೇದಿಕೆಗೆ ಸಮಿತಿ ಪರವಾಗಿ ಸ್ವಾಗತಿಸುತ್ತಾ ನಮ್ಮ ನಲವತ್ತೇಳ ರಾಯನಗೌಡರು ತಮ್ಮ ಸೇವೆಯ 50,000 ರೂಪಾಯಿಗಳನ್ನು ಅವರು ಸಂದಾಯ ಮಾಡಿರ್ತಾರೆ. ಅವರ ಕಾಯಕ ಅಪೌರತ್ವಕ್ಕೆ ಉತ್ತರೋತ್ತರವಾಗಿ ಅವರ ಮುಂದೆ ನಡೆದು ಬರ್ತಾ ಇದೆ. ನಾವಿಷ್ಟೇ ನಮನವನ್ನು ಸಲ್ಲಿಸ್ತೇನೆ. ಸೋನಬಾಯಿ ನಲವತ್ತಾರು ಹಾಗೂ ನಲವತ್ತಾರು ಬಂಧುಗಳು ಈ ಮಠದಲ್ಲಿ ಸಾಕಷ್ಟು ಭಕ್ತಿ ಶ್ರದ್ಧೆಯಿಂದ ನಡೆಸಿಕೊಂಡು ಬಂದಂತಹ ಕಾರ್ಯನಿಮಿತ್ತ ಅದನ್ನು ಅವರು ಹಮ್ಮಿಕೊಂಡು ಹೊರಟಿದ್ದಾರೆ.
ಅದು ಉತ್ತರೋತ್ತರವಾಗಿ ಅಭಿವೃದ್ಧಿ ಹೊಂದಲಿ ಅನ್ನುವಂತಹ ಆಶೆಯಿಂದ ಅವರಿಗೆ ಗೌರವ ಸಮರ್ಪಣೆ ಶ್ರೀರಕ್ಷೆ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಮೂಡಿ ಬರ್ತಾ ಇದೆ. ಈಗ ಓಂ ಶ್ರೀ ಓಂ ಶ್ರೀ ಗುರು ಬಸವಲಿಂಗ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರುವಾಯ ನಮಃ. ಓಂ ಶ್ರೀ ಬಸವಲಿಂಗ ನಮಃ. ಓಂ ಶ್ರೀ ಅವರೇ ಸಾಹಿತಿಗಳಲ್ಲ, ಆದರೂ ಕೂಡ ಸಾಧನೆಯ ಬದುಕಿಗೆ ಹಿತನುಡಿಗಳು ಅನ್ನುವಂತಹ ಒಂದು ನಮ್ಮ ಜನತೆ ಪೂಜೆ ಏರ್ಪಡಿಸ್ತಾ ಇದ್ದಾರೆ. ಓಂ ಶ್ರೀ ಗುರು ಬಸವಲಿಂಗ ಗುರು ಬಸವ ನಮಃ. ಶ್ರೀ ಗುರು ಬಸವ ನಮಃ. ಓಂ ಬಸವಲಿಂಗ ಓಂ ಶ್ರೀ ಗುರುವಾಯ ನಮಃ. ಓಂ ಶ್ರೀ ಗುರು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ಬಸವಲಿಂಗ ಓಂ ಶ್ರೀ ನಮಃ. ಓಂ ಶ್ರೀ ಗುರು ನಮಃ ಲಿಂಗಾಯ ನಮಃ. ಓಂ ಶೇಖರ್ ಅವರಿಗೆ ಓಂ ಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ. ಪ್ರಮೀತ್ ಅವರಿಗೆ ಪೀಠದ ಗೌರವ ಶ್ರೀ ಸಿದ್ದರಾಜ್ ಅವರು ಕೂಡ ಆಶೀರ್ವಾದವನ್ನು ಪಡೆದುಕೊಳ್ಬೇಕು. ಲಿಂಗಾಯ ನಮಃ. ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮನಸ್ಸು ಹೊಲಸಾಗಿ ಅದು ಏನಂತಲ್ಲ ಸ್ವಚ್ಛವಾಗಬೇಕಾದ್ರೆ, ಮಡಿ ಆಗಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದ್ರೆ ಇಂಥ ಸದ್ಗ್ರಂಥಗಳನ್ನು ಓದಬೇಕು. ಬಸವಾದಿ ಭಕ್ತರ ಒಂದು ವಚನಗಳೇನದಾವಲ್ಲ, ಅಂಥ ವಚನಗಳನ್ನು ಇವತ್ತಿನ ದಿವಸ ಪಠಣ ಮಾಡಬೇಕು, ನಿತ್ಯವೂ ಪಠಣ ಮಾಡಬೇಕು. ಇವತ್ತು ಗುರುಮಹಾಂತ ಮಹಾಶಿವಯೋಗಿಗಳು ಆ ವಚನ ಕಟ್ಟುಗಳನ್ನೆಲ್ಲ ತಲೆ ಮೇಲೆ ಇಟ್ಟುಕೊಂಡು ಇವತ್ತಿನ ದಿವಸ ಏನಂತಲ್ಲ ಪಲ್ಲಕ್ಕಿಯಲ್ಲಿ ಮತ್ತು ತೇರಿನಲ್ಲಿ ಇಟ್ಟು ಆ ವಚನ ಗ್ರಂಥಗಳನ್ನು ಇವತ್ತಿನ ದಿವಸ ನಮಗೆಲ್ಲ ಪವಿತ್ರವಾಗಿರ್ತಕ್ಕಂಥ ಗ್ರಂಥಗಳನ್ನು ಹೊತ್ತುಕೊಂಡು ಇವತ್ತಿನ ದಿವಸ ತೇರಿನಲ್ಲಿ ಇವತ್ತು ನಾವೆಲ್ಲ ಅದಕ್ಕೆ ಕೈ ಮುಗಿದು ವಚನದ ತೇರು ಅಂತ ವಚನ ವಾಂಗ್ಮಯದ ತೇರು, ಅಂಥ ವಚನದ ವಾಂಗ್ಮಯದ ತೇರನ್ನು ಇವತ್ತಿನ ದಿವಸ ಮಹಾಸ್ವಾಮಿಗಳವರು.
ಈ ಅಂತಿಮ ಘಟ್ಟದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ ಶ್ರೀಮದ್ ಗಣಲಿಂಗ ಚಕ್ರವರ್ತಿ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮೀಜಿಗಳ ಶ್ರೀ ಚರಣಗಳಲ್ಲಿ ನಮ್ಮ ಹರ್ನಾಳ ಗ್ರಾಮಾಂತರ ಸಂಗಮಬಸವ ಶ್ರೀಚರಣಗಳಲ್ಲಿ ಹಾಗೂ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ಹಾಗೂ ನಮ್ಮ ಸಿದ್ದಯ್ಯಕೋಟೆಯ ಪರಮ ಪೂಜ್ಯ ಶ್ರೀಮಠಗಳ ಚರಣಗಳಲ್ಲಿ, ಬಾಗೇವಾಡಿಯ ಸಂಗಮೇಶ್ವರ ಶ್ರೀಚರಣಗಳಲ್ಲಿ, ಬಸವೇಶ್ವರ ಬಸವರಾಜ ದೇವರು ಮತ್ತು ನಮ್ಮ ಅತೀತ ಬಸವಾನಂದ ದೇವರುಗಳಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳನ್ನು ಸಲ್ಲಿಸಿ ಮತ್ತು ಇವತ್ತು ಹೇಳಿದ್ದಾರೆ. ಚಿತ್ರಗಿ ಸಮಸ್ತ ಸದ್ಭಕ್ತರು ಎಲ್ಲರೂ ಸೇರಿ ವಿಜಯ ಮಹಾಂತೇಶನ ತೇರನ್ನು ಬಹಳ ಭಕ್ತಿಯಿಂದ ಹೇಳಿದರು. ಆ ಮಹಾಂತೇಶ ಏನ್ ಮಾಡ್ತಾನಂತಂದ್ರ, ನಿಮ್ಮ ಮನೆಯ ತೇರನ್ನು ಆತ ಹೇಳ್ತಾನೆ, ಚಿಂತೆ ಮಾಡಬೇಡ. ವಿಜಯ ಮಹಾಂತೇಶನ ಸೇವೆಯನ್ನು ಮಾಡಿದವರು ಮನೆತನದ ಸೇವೆಯನ್ನು ವಿಜಯ ಮಹಾಂತೇಶ ಮಾಡ್ತಾನೆ. ಅಂದ್ರೆ ವಿಜಯ ಮಹಾಂತೇಶ ನಂಬಿದಂತ ಭಕ್ತರನ್ನ ಯಾವಾಗಲೂ ಕಾಪಾಡ್ತಾನೆ ಅಂತ ಅದ್ಭುತವಾದಂತ ಶಕ್ತಿಯುಳ್ಳಂತ ಮಹಾ ತಪಸ್ವಿ ವಿಜಯ ಮಹಾಂತೇಶ. ಅವನ ಸೇವೆಯನ್ನ ಇವತ್ತಿನ ದಿವಸ ಎಲ್ಲ ಇಡೀ ಸಮಸ್ತ ಚಿತ್ರಗಿ ಸದ್ಭಕ್ತರು, ಜಾತ್ರಾ ಮಹೋತ್ಸವ ಸಮಿತಿ ಎಲ್ಲ ನಮ್ಮ ಪದಾಧಿಕಾರಿಗಳು, ಪೂಜ್ಯ ತಾಯಂದಿರು, ಶರಣರು ಎಲ್ಲರೂ ಸೇರಿ ಇವತ್ತು ವಿಜಯ ಮಹಾಂತೇಶನ ಸೇವೆಯನ್ನು ಬಹಳ ಭಕ್ತಿಯಿಂದ ಇದೊಂದು ಭಕ್ತಿಯಿಂದ ಮಾಡುವಂತ ಸೇವೆ. ಅದಕ್ಕೆ ಮನುಷ್ಯನಿಗೆ ಭಕ್ತಿನೇ ಬೇಕು. ಆ ದಿಸೆಯಲ್ಲಿ ಇವತ್ತಿನ ದಿವಸ ಶ್ರೀಮಠದ ಪರಮ ಸದ್ಭಕ್ತರು ನಮ್ಮ ನಲವತ್ವಾಡದ ರಾಯನಗೌಡರು ತಾತರೆಡ್ಡಿ ಶರಣರ ದಾಸೋಹದ ಮನೆತನ ಅವರು ಪ್ರತಿ ವರ್ಷವೂ ಈ ಯಾತ್ರಾ ಮಹೋತ್ಸವ ಮಹಾದಾಸೋಹಕ್ಕೆ ಅವರು 50,000 ರೂಪಾಯಿಗಳನ್ನು ಪ್ರತಿ ವರ್ಷ ಬಹಳ ವರ್ಷದಿಂದ ಕೊಡ್ತಾ ಬಂದಾರೆ. ಅಂತ ಸೇವೆಯನ್ನು ಇವತ್ತೂ ಅವತ್ತು ಮಾಡಿದ್ದಾರೆ, ನಿರಂತರವಾಗಿ ಅವರು ಮಾಡ್ತಾರೆ. ಅವ್ರ ಮನೆತನ ಐತೆ ವಿಜಯ ಮಾಡಿ ಅವ್ರ ಮನೆತನದ ಮೇಲೆ ಸದಾ ಹೊತ್ತು ಇರ್ತೈತಿ. ಅದನ್ನು ವಿಜಯ ಮಹಾಂತೇಶ್ವರ ಅನುಗ್ರಹಿಸಿದ್ದಾನೆ. ಅದೇ ವಿಜಯ ಮಹಾಂತನ ಪಾದಕ್ಕೆ ಅವತ್ತು ಎಷ್ಟು ಜನ ಪ್ರಸಾದ ಮಾಡಿದ್ರು ಇವತ್ತ ಅದೆಲ್ಲ ವಿಜಯ ಮಹಾಂತೇಶ್ವರ ಪಾದಕ್ಕೆ ಸಲ್ಲೈತಿ ಅಂತ ನನಗನ್ಸೈತಿ. ಅದಕ್ಕೆ ಅವ್ರ ಮೇಲೆ, ಅವ್ರ ಮನೆತನದ ಮೇಲೆ ಸದಾ ಅವರ ಅನುಗ್ರಹ ಸದಾ ಇರ್ತೈತಿ ಅಂತ ಹೇಳಿ, ಮತ್ತು ಇವತ್ತಿನ ಸಿದ್ದರಾಜರು ನಮ್ಮ ಶಿವಲಿಂಗ ಮಹಾಸ್ವಾಮಿಗಳ ಜೊತೆಗೆ ಅವರು ಕೂಡ ಎಲ್ಲರೂ ಬಂದಿದ್ದಾರೆ. ಅವರು ಕೂಡ ನಾವು ಈ ಜಾತ್ರೆ ತಪ್ಪಿಸಂಗಿಲ್ಲ. ಇಳಕಲ್ ಜಾತ್ರೆ ಟೈಮ್ ಸರಿಯಾದ ಅವರು ಮಾಡಿಕೊಂಡು ಅದನ್ನು ವಿಜಯ ಮಹಾಂತೇಶ್ವರ ತೇರಿಗೆ ಹಾಕ್ತಾರೆ. ಅವರು ಒಂದು ಸೇವೆ ಅದು ಬಹಳ ದೂರ, ಅದು ದಾರಿ ದೂರ, ಅದು ಮನಸ್ಸಿಗೆ ಆಗಲಿ ಮಲ್ಲೇಶ್ ಗೌಡರಾಗಲಿ ಇವತ್ತಿಗೂ ಕೂಡ ವಿಜಯ ಮಹಾಂತೇಶನ ಸೇವೆಯನ್ನ ನಮ್ಮ ಶಿವಲಿಂಗ ಸ್ವಾಮಿಗಳ ಜೊತೆಗೂಡಿಕೊಂಡು ಆ ಪರೀಕ್ಷೆಗೆ ಆತ ತಯಾರಿ ಮಾಡ್ಕೊಳ್ಳೋಣ. ಅದಕ್ಕೆ ಅವರು ಮನೆತನದಿಂದ ಅವರು ಶ್ರೀಮಠದ ವಿಜಯ ಮಹಾಂತೇಶ ದಾಸೋಹ 10,000 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ವಿಜಯ ಮಹಾಂತೇಶನ ಮೇಲೆ ಇರ್ತಕ್ಕಂಥ ಭಕ್ತಿ ನಮ್ಮ ಹಡಗಲಿ ಅಪ್ಪರು, ರಘುನಾಥಪುರು, ನಮ್ಮ ಸತ್ತಿ ಅಪ್ಪರು, ಸಿದ್ದಿಕೋಟೆ ಅಪ್ಪರು, ಬಾಗೇವಾಡಿ ಅಪ್ಪರು, ಎಲ್ಲ ಏನಾರಲ್ಲ ಯಾವತ್ತೂ ಕೂಡ ಈ ಜನ ದೊಡ್ಡ ಅಜ್ಜರ ಮೇಲೆ. ದೊಡ್ಡ ಅಜ್ಜರ ಅಂದ್ರೆ ಬೇರೆ ಅಲ್ಲ, ವಿಜಯ ಮಹಾಂತೇಶನ ಅವತಾರ ದೊಡ್ಡ ಮಹೋತ್ಸವಕ್ಕಾಗಿ ಯಾವತ್ತೂ ಪ್ರತಿ ವರ್ಷವೂ ಬರ್ತಾರೆ. ಅವರ ಮೇಲಿರ್ತಕ್ಕಂಥ ಭಕ್ತಿ, ಆ ಕಾರಣಕ್ಕಾಗಿ ಎಲ್ಲರೂ ನಾವೆಲ್ಲ ಒಂದಾಗಿ ವಿಜಯ ಮಹಾಂತೇಶನ ಸೇವೆಯನ್ನು ಭಕ್ತರು ಸ್ವಾಮಿಗಳೆಲ್ಲರೂ ಸೇರಿ ಅವನ ಸೇವೆಯನ್ನು ಮಾಡಬೇಕು. ಅದಕ್ಕಾಗಿ ಆ ಎಲ್ಲರ ಮೇಲೆ ಹಿಂಗ ಸದಾಕಾಲ ಇರಲಿ ವಿಜಯ ಮಹಾಂತೇಶ, ಅವನ ಬೆಳಕು ಎಲ್ಲರ ಮನೆತನಕ್ಕೂ ಅದು ಬರೀಲಿ ಅಂತ ಮಾತು ಮುಗಿಸ್ತೇನೆ. ಶರಣ ಶರಣ.
ತಂಡದಿಂದ ಪೂಜ್ಯ ತಪಸ್ವಿ ವಿಜಯ ಮಹಾಂತ ಶಿವಯೋಗಿಗಳವರ ಈ ಶರಣ ಸಂಸ್ಕೃತಿ ಮಹೋತ್ಸವವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಶರಣಗಳನ್ನು ಸಮರ್ಪಿಸಿ ಇನ್ನು ವಚನ ಮಂಗಳದೊಂದಿಗೆ ಈ ವರ್ಷದ ಈ ಒಂದು ಸಮಾರೋಪ ಸಮಾರಂಭ ಮಂಗಳಗೊಳ್ಳುತ್ತದೆ. ಬಂದು ನೀನು ನೀನು ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ. ಹಾಲಲ್ಲಾದರೂ ಎದ್ದು ನೀರಲ್ಲಾದರೂ ಎದ್ದು ತಂದೆ ನೀನು ತಾಯಿ ನೀನು ಬಂಧು ನೀನು ಬಳಗ ನೀನು ಎಲ್ಲವೇ ನೀನೇ ಗುರುವೇ ಕೂಡಲ ಸಂಗಮ ದೇವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವಲಿಂಗ ಅನ್ನುವಂಥ ಅರ್ಥದಲ್ಲಿ ವಿಜಯಮಹಾಂತ ಸ್ವಾಮಿಗಳವರಿಗೆ, ಕೊಪ್ಪಳದ ಗವಿಸಿದ್ದೇಶ್ವರರಿಗೆ, ಮಹಾತ್ಮ ಬಸವಣ್ಣನವರಿಗೆ, ಹಾಡಹಳ್ಳಿ ಕುಮಾರ ಶಿವಯೋಗಿಗಳವರಿಗೆ ಜೈ ಗುರು ಬಸವೇಶ. ಹರ ಹರ ಮಹಾದೇವ.